ನಾವು ಶಿವಸಾಗರ ಸಹಕಾರಿ ಸಕ್ಕರೆ ಕಾರ್ಖಾನೆ ರೈತರ ಕಾರ್ಖಾನೆಗೆ ನಾವು ಕಾರ್ಮಿಕರಾಗಿ ಬಂದಿದ್ದೀವಿ. ಅವರು ಒಂದು ನಾಲ್ಕರಿಂದ ಐದು ವರ್ಷ ನಡೆಸಿದ್ರು. ಆ ನಂತರ ಮೂರು ವರ್ಷ ಬಂದು ಹೋಗಿದ್ರು. ಆ ನಂತರ ಅರಿಯಂತದವರು ಲೀಸ್ ಮೇಲೆ ನಡ್ಸಕತ್ತೀರಿ, ಮೂರು ವರ್ಷ ಬಂದರು. ಈಗ ಅದಕ್ಕೆ ನಮಗೆ ಶ್ಯೂರಿಟಿ ಏನೂ ಇಲ್ಲ. ಈಗ ಮತ್ತೊಬ್ಬರು ಮಾಲಕರು ಬರಾಕತ್ತಾರು. ಅದ್ರ ಪರವಾಗಿ ನಮಗೇನು ಕಾರ್ಮಿಕರು ತಗೋತಾರೋ ಇಲ್ಲೋ ಅನ್ನೋದು ಏನೂ ಶ್ಯೂರಿಟಿ ಇಲ್ಲ. ಈಗ ಅರಿಯಂತ ಮಾಲಕರು ನಮ್ಮನ್ನ ಎಲ್ಲಾರನು ಹೊರಗೆ ಹಾಕಿದಾರು, ಗೇಟ್ನ್ಯಾಗ ಒಳಗೆ ಕರ್ಕೋವಲ್ರು.
ಕಾರ್ಮಿಕ ಹೊರಗೆ ಹಾಕಿದಾರೆ.
ನಮ್ಮ ಎಲ್ಲ ಕಾರ್ಮಿಕರು ಹೊಟ್ಟೆ ಮೇಲೆ ಕಾಲು ಕೊಟ್ಟಂಗಾಗೈತಿ. ಮುಂದೆ ನಮ್ಗೆ ಏನೋ ಒಂದು ಸಮಸ್ಯೆ ಬಂದ್ರು ನಮ್ಗೆ ಏನೋ ಭದ್ರತೆ ಇಲ್ದಂಗೆ ಆಗೈತಿ. ಆ ಫ್ಯಾಕ್ಟ್ರಿ ಕಾ ಯಾರು ಕೇಳಾರಿಲ್ಲ, ಯಾರು ಹೇಳಾರಿಲ್ಲ. ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಒಳಗೆ ನಾವು ಕಾರ್ಮಿಕರನ್ನು ಬಂದಿದ್ದ ಪ್ಲ್ಯಾಂಟ್ ನಾವು ಚಾಲೂ ಮಾಡಿದೆವು, ಏನೂ ಇದ್ರಿಕಿಲ್ಲ ಆ ಪ್ಲ್ಯಾಂಟ್ನಾಗ. ಅಂತ ಟೈಮ್ದಾಗ ಮೂರು ವರ್ಷ ನಾವು ಸಕ್ರೆ ಒಗದ ತೋರಿಸಿದ್ವಿ. ಅದನ್ನ ಸಕ್ರೆ ಒಗದ್ ತೋರಿಸಿದ್ವಿ, ಮಾಲಕರಿಗೆ ಲಾಭ ಮಾಡಿಕೊಟ್ಟಿವಿ, ಅವರು ನಮ್ಗೆ ಪಗಾರನು ಕೊಟ್ರು ಇಲ್ಲಿ ತನಕ. ಆದ್ರೆ ಈಗ ಮಾತ್ರ ನಮ್ಗೆ ಭಾಳ ಗಂಭೀರ ಆಗೈತಿ ಪರಿಸ್ಥಿತಿ.
ಒಂದು ಇಂಟಿಮೇಷನ್ ಕೊಡೋಣ ಇಲ್ದನ.
ಯಾಕಂದ್ರ ನಮ್ಮ ಯಾವ್ದು ಇಂಟಿಮೇಷನ್
ಯಾವುದೇ ಇಂಟಿಮೇಷನ್ ಇಲ್ದ ನೀನ್ ಸಡನ್ ಆಗಿ ತೆಗೆದು ಗುಂಟೆ
ಹೇಳ್ತಾರೆ.
ಯಾವುದೇ ಇಂಟಿಮೇಷನ್ ಇಲ್ದ ನಮ್ನ ಸಡನ್ ಆಗಿ ಗೇಟ್ ಲಾಕ್ ಮಾಡಿದ್ರು. ಯಾರು ಕಾರ್ಮಿಕರು ಒಳಗ್ ಬಿಡ್ಕೊಡ್ಲಿಲ್ಲ, ಅವ್ರ ಸೆಕ್ಯೂರಿಟಿ ಗಾರ್ಡ್ಗಳು ನಮ್ನ ಒಳಗ್ ಬಿಡಾಕ್ ಕೊಡ್ಲಿಲ್ಲ. ಮತ್ತ ದಬ್ಬಾಳಿಕೆ ಮಾಡಾಕತ್ತಾರ ನಮ್ ಸುತ್ತ.
ಎಷ್ಟು ಮಂದಿ ನೌಕರನ್ ತೆಗ್ದಾರ್ರಿ ಈಗ?
ಮುನ್ನೂರ ಮುನ್ನೂರ ಎಂಬತ್ತು ಮಂದಿ.
ತಡ್ರಿ ಈಗ.
ಮೂರ್ನೂರ ಎಂಬತ್ ಮಂದಿ ನಮ್ನ ತೆಗೆದಿದ್ದಾರೆ.
ಹ್ಮ್ ಕಾರಣ ಏನಂತಾರ್ರಿ?
ಆದ್ರ ಈಗ
ಏನಿಲ್ಲ, ಏನು ರೆಸ್ಪಾನ್ಸ್.
ಏನು ರೆಸ್ಪಾನ್ಸ್ ಮಾಲಕ್ ಚೇಂಜ್ ರೀಸನ್ ಇಲ್ದೆ ತೆಗ್ದಾರ.
ಏನು ಕಾರಣನೇ ಇಲ್ಲ. ಈಗ ಮ್ಯಾನೇಜ್ಮೆಂಟ್ ಚೇಂಜ್ ಆಗೈತಿ, ಕಂಪ್ನಿ ಚೇಂಜ್ ಆಗೈತಿ, ನಮ್ ಕಂಪ್ನಿ ಮುಗ್ದೈತಿ, ನಮ್ಗೇನು ಆಧಾರ ಇಲ್ಲ ಅನ್ನೋ ಲೆವೆಲ್ದಾಗ ಈಗ ಅವ್ರು ಮಾತಾಡಕತ್ತಾರ.
ಹ್ಮ್ ಹ್ಮ್
ಅದನ್ನ ಗುಡುಗುಂಟಿ ಅವರ ನಿರ್ಧಾರ ಮಾಡ್ಬೇಕು.
ಈಗ ನಮ್ ಭವಿಷ್ಯ ಈಗ ನಡ್ಸಾಕ್ ಬಂದವ್ರ ಹೇಳ್ಬೇಕು. ಈಗ ನಮಗ ಯಾರ ಬಂದ್ರು, ಈಗ ಯಾರ ಬಂದ್ರು ನಮ್ಮನ್ನ ತಗೋಬೇಕಂತೇಳಿ ನಾವು
ಹ್ಮ್ ಈಗ ಮುಂದೆ ಏನ್ ಮಾಡೋರು?
ನಾಯಿಂದ
ಸಾಹೇಬರ್ಗೆ ಮನವಿ ಕೊಡಾಕ್ ಬಂದೀವು.
ಒಂದ್ ವೇಳೆ ತಗೊಳ್ಳಿಲ್ಲ ಅಂತಂದ್ರೆ?
ಸತ್ಯಾಗ್ರಹ
ತಗೊಳ್ಳಿಕಂದ್ರ ನಾವು ಹೋರಾಟ ಮಾಡಕ್ ನಾವು ಸಿದ್ಧರಿದ್ದೇವು.
ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಫ್ಯಾಕ್ಟ್ರಿ ಮುಂದೆ.
ಉದುಪುಡಿ ಪ್ಲಾಂಟ್ದಿಂದ ಬಂದು ರೀ.
ಹ್ಮ್
ನಾವು ಮೊದಲು ಈಗ ಹರಿಯಂತವ್ರ ಮೂರು ವರ್ಷ ಲೀಸ್ ಮೇಲೆ ತೊಗೊಂಡಿರ ಅದನ್ನ ಅಲ್ಲಿ ಕೆಲಸ ಮಾಡತ್ತಿದ್ರು ಎಲ್ಲಾರು.
ಹ್ಮ್ ಹ್ಮ್
ಈಗ ಅವ್ರದ ಲೀಸ್ ಮುಗಿತತ್ತ ಹೇಳಿ ಏನ್ ಮಾಡತ್ತಾರ್ರಿ, ನಮ್ಗೆ ಈ ಗುಡಗುಂಟಿ ಶುಗರ್ ಅವ್ರು ಅದನ್ನ ಕಾರ್ಖಾನೆ ತೊಗೊಂಡಾರತ್ರಿ.
ಕ್ಯಾಮ್ರಾ
ಹ್ಮ್
ಗುಡಗುಂಟಿ ಇವ್ರು ಎಮ್ ಎಲ್ ಎ ಅವ್ರಿ.
ಜಗದೀಶ್
ಹ್ಮ್
ಅವ್ರೀಗ ನಮಗೆ ದಬ್ಬಾಳಿಕೆಯಿಂದ ನಮ್ಮನ್ನ ಇವತ್ತು ನಿನ್ನೆ ಈಗ ಎಷ್ಟು ಮೂರು ದಿವಸ ಆತ್ರಿ ಹೊರಗೆ ಹಾಕಿದಾರ.
ಎಲ್ಲಿ ಎಮ್ ಎಲ್ ಎ ಯಾರು?
ಹಾ, ಜಮಖಂಡಿ ಎಮ್ ಎಲ್ ಎ ಅವ್ರ
ಜಮಖಂಡಿ
ಹಾ
ಎಮ್ ಎಲ್ ಎ ಅವ್ರ ಈಗ ನಮಗೆ ಮುನ್ನೂರ ಎಂಬತ್ತು ಮಂದಿ ಕಾರ್ಮಿಕರನ್ನೆಲ್ಲ ಹೊರಗೆ ಹಾಕಿದಾರ್ರಿ.
ಹ್ಮ್
ಇದಕ್ಕೆ ಹರಿಯಂತವ್ರು ನಮಗೆ ತೊಗೊಂಡಾರು ರೆಸ್ಪಾನ್ಸ್ ಮಾಡತ್ತಿಲ್ಲ. ಈಗ ಇವ್ರು ನಮ್ಮನ್ನ ಇನ್ನು ಮುಂದೆ ದುಡ್ಸ್ಕೊಳ್ಳೋರು ನಮ್ಮನ್ನ ಏನು ದಾದ್ ಮಾಡತ್ತಿಲ್ರಿ.
ಹ್ಮ್ ಈಗ ಎಷ್ಟು ವರ್ಷ ಆತ ನೀವು ದುಡಿಯಾಕತ್ತಲ್ಲಿ?
ಹಾ, ಈಗ ನಮ್ಮ ಅಲ್ಲಿ ಇವ್ರು ಯಾವಾಗ ಬಂದಾರ ಹರಿಯಂದವ್ರು ಅವಾಗಿಂದ ಮಾಡತ್ತವ್ರಿ. ಮೂರು ವರ್ಷ ಆತ್ರಿ.
ಮೂರು ವರ್ಷ
ಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡತ್ತವ್ರಿ.
ಅಂದ್ರೆ ನಿಮ್ಗೇನು ಗುತ್ತಿಗೆ ಆಧಾರ ಮೇಲೆ ಇದಿರೋ ಪರ್ಮನೆಂಟು?
ಇಲ್ಲ ಇಲ್ರಿ, ಪರ್ಮನೆಂಟ್ ಅದಾರ.
ಪರ್ಮನೆಂಟ್ ಪರ್ಮನೆಂಟ್ ಅದಾರ
ಕಾಯಂ ಕಾಯಂ ಕೆಲಸಗಾರರು,
ಅರಿಹಂತ್ ಅರಿಹಂತ್ ಶುಗರ್ಸ್ ಗ್ರೂಪ್ ಏನೈತ್ರಲ್ಲ, ಅರಿಹಂತ್ ಶುಗರ್ ಗ್ರೂಪ್ದಾಗ ನಮ್ಮನ್ನೆಲ್ಲಾರು ಪರ್ಮನೆಂಟ್ ಹೇಳಿ ನೌಕರಿ ತೊಗೊಂಡಾರ ಅವ್ರು.
ಹ್ಮ್ ಹ್ಮ್
ನಮ್ಮ ಎಲ್ಲ ಅವ್ರು ಲೀಗಲ್ ಆಗಿ P F P F cut ಮಾಡಿದಾರ್ರಿ.
ಹ್ಮ್
ನಮ್ದೆಲ್ಲ ಡಿಡಕ್ಷನ್ ಮಾಡ್ತಾರ್ರಿ.
ಹ್ಮ್
ಈಗ ಅದ್ರಾಗ ಏನಾಯ್ತು, ಒಮ್ಮೆಗೆ ಅವ್ರು ಹೇಳ್ದ ಕೇಳ್ದ ಹೋಗ್ಬಿಟ್ಟಾರ ಹರಿಯಂದವ್ರು.
ಈಗ ಏಕಾಏಕಿ ತೆಗೆದ್ರೆ ಎಲ್ಲಿ ಹೋಗ್ಬೇಕು ನೀವು?
ಎಲ್ಲಿ ಹೋಗುದ್ರ ನಾವು ಈಗ ಎಲ್ಲಿ ಹೋಗ್ಬೇಕು ಅನ್ನೋದು ನಮ್ಗೆ ಏನ್ ತಿಳಿವಾತ್ರಿ.
ಹ್ಮ್
ನಮ್ಮ ಹಿಂದಿಂದ ಒಬ್ಬ ಒಂದೊಂದು ಫ್ಯಾಮಿಲಿಯಿಂದ ನಾಲ್ಕು ನಾಲ್ಕು ಮಂದಿ ಅದಾರ ಅಂದ್ರು, ಮೆಂಬರ್ಸ್ ಅದಾರ ಅಂದ್ರಿ.
ಹೆಂಡ್ರು ಮಕ್ಕಳು
ಹ್ಮ್
ನಮ್ಮ ಹೆಂಡ್ರ ಮಕ್ಕಳೆಲ್ಲ ಬೀದಿಗೆ ಬಂದಾರ.
ಎಲ್ಲಾರು ಮುನ್ನೂರ ಎಂಬತ್ತರಿಂದ ಒಂದ್ ಎರಡ್ ಸಾವಿರ ರೂಪಾಯಿ ಒಂದ್ ಎರಡ್ ಸಾವಿರ ಮಂದಿ ನಾವೆಲ್ಲ ಈಗ ಬೀದಿಗೆ ಬಿದ್ದವ್ರಿ.
ಹ್ಮ್
ಹಾ, ನಮ್ಗೆ ಮುಂದಿನ ಪರಿಸ್ಥಿತಿ ಹೆಂಗ್ರಿ ನಾವ?
ಹ್ಮ್
ಅದಕ್ಕೆ ಈಗ ನಾವು ಡಿ ಸಿ ಅವ್ರನ್ನ ಕೇಳಕ್ ಬಂದವ್ರಿ. ಇಲ್ಲಿ ನಮಗೊಂದ್ ನ್ಯಾಯ ನ್ಯಾಯ ದೊರಕಿಸ್ಕೊಡ್ರಿ
ಏನೂ
ಇಲ್ಲ, ನಮ್ ಬಂದಾರು ನಮ್ ನಡ್ಸ್ಕೊಂಡ್ ಹೋಗ್ಬೇಕನ್ನೋದು ಒಂದ್ ಮೀಟಿಂಗ್ ಅದ.
ಯಾರು ನಮ್ಮನ್ನ ಯಾರು ಇನ್ನೂ ತಕ ದಾಟ್ ಮಾಡಿಲ್ಲ.
ಈಗ ಬಂದವ್ರ ಇನ್ನು ಮುಂದೆ ಬಂದವ್ರು ನಮ್ಗೆ ನಡ್ಸ್ಕೊಂಡು ಹೋಗ್ಬೇಕು.
ಇನ್ನು ಮುಂದೆ ನಾವು ಇವ್ರ ಕಡೆ ಮನವಿ ಮಾಡ್ರಿ ಮುಂದೆ ಹೋರಾಟ ಮಾಡ್ಬೇಕು ಅನ್ನೋದು ನಮ್ಮದು ಒಂದು ಇದೈತ್ರಿ.
ಇವ್ರು ತಗೊಳಿಕಂದ್ರ ನಾವ್ ಹೋರಾಟ ಮಾಡ್ತೀವಿ.
ನ್ಯಾಯ ಕೊಡಿಸ್ಬೇಕು. ಎಲ್ಲಾರು ಮೂರ್ ವರ್ಷ ಹತ್ರ ಇಲ್ಲೇ ಇದ್ರಿ.
ಹಳೆ ಅದಾರ.
ಹಳೆ ವರ್ಕರ್ ಮೊದಲ ಶಿವಸಾಗರಿಂದ ಮಾಡಿದಾರಂತೂ ಮೊದಲ ಅವ್ರ ಹತ್ತ ಹನ್ನೆರಡು ವರ್ಷದಿಂದ ಮಾಡಿದವ್ರು ಅದಾರ್ರಿ. ಅವ್ರಿಗೆ ಎಲ್ಲ ಅನ್ಯಾಯ ಮಾಡಿದಾರ್ರಿ. ಇದು ಅವ್ರಿಗೆ ಅಂತೂ ಎರಡನೇ ಸಲ ಅನ್ಯಾಯ ಮಾಡುದ್ರಿ ಈಗ ಅವ್ರಿಗೆ.
ಈಗ ಬಂದ್.
ಹಾ, ಏಕಾಏಕಿ ನಮ್ಮನ್ನೆಲ್ಲ ಹೊರಗೆ ಹಾಕಿ ಬಿಟ್ಟಾರ್ರಿ ಇವತ್ತು.
ಯಾವ್ದು ನೋಟಿಸ್ ಅದು ಕೊಟ್ಟಿಲ್ಲ ನಿಮಗೆ?
ಈ ಇಂಟಿಮೇಷನ್ ಇಲ್ಲ,
ಏನು
ಏನು ಒಂದು
ಇಲ್ಲ.
ಇಂಟಿಮೇಷನ್ ಇಲ್ಲ.
ನೋಟಿಸ್ ಇಲ್ಲ, ಏನಿಲ್ಲ, ಏನು ಹೇಳಿಲ್ರಿ. ಬೆಳಿಗ್ಗೆ ನಾವು ಆಸ್ ಯೂಶುವಲ್ ಡ್ಯೂಟಿ
ಈಗ ತೆಗೆದು ಎರಡು ದಿವಸ ಆತ್ ನಿಮ್ದು?
ನಿನ್ನೆಯಿಂದ ಎರಡು ದಿನ ಆಯ್ತು.
ಮೂರು ದಿವಸ ಆಯ್ತು, ಮೂರು ದಿನ ಆಯ್ತು.
ಹಾ?